ಐಟಿಆರ್ ಸಲ್ಲಿಸುವ ವಿಷಯದಲ್ಲಿ ನಾವು ಇನ್ನೂ ಸ್ವಲ್ಪ ಹಿಂದುಳಿದಿದ್ದೇವೆಯೇ? ಅದಕ್ಕಾಗಿಯೇ ದೇಶಾದ್ಯಂತ ತೆರಿಗೆದಾರರು ಸ್ವೀಕರಿಸುವ ಆದಾಯ ತೆರಿಗೆ ಸೂಚನೆಗಳ ಸಂಖ್ಯೆ ಗಮನಾರ್ಹವಾಗಿ ಹೆಚ್ಚುತ್ತಿದೆ. ಹಾಗಾದರೆ ಈ ಹಣಕಾಸು ವರ್ಷದ ಐಟಿಆರ್ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಹದಿನಾರು. ತೆರಿಗೆದಾರರು ಸಾಮಾನ್ಯವಾಗಿ ಮಾಡುವ ತಪ್ಪುಗಳನ್ನು ನೋಡೋಣ ಮತ್ತು ಅವುಗಳನ್ನು ಸರಿಪಡಿಸೋಣ. ತಪ್ಪು ಐಟಿಆರ್ ಫಾರ್ಮ್ ಅನ್ನು ಆಯ್ಕೆ ಮಾಡುವುದು, ಅಂದರೆ ಬಂಡವಾಳ ಲಾಭ ಅಥವಾ ಬಾಡಿಗೆ ಆದಾಯವಿದ್ದರೂ ಸಹ ಐಟಿಆರ್ ಒನ್ ನಂತಹ ತಪ್ಪು ರಿಟರ್ನ್ ಫಾರ್ಮ್ ಅನ್ನು ಆಯ್ಕೆ ಮಾಡುವುದು ಸಾಮಾನ್ಯ ತಪ್ಪು. ಎಲ್ಲಾ ಆದಾಯ ವರದಿಗಳನ್ನು ಸಲ್ಲಿಸದಿರುವುದು, ಸ್ಥಿರ ಠೇವಣಿಗಳು, ಕ್ರಿಪ್ಟೋಕರೆನ್ಸಿಗಳು ಮತ್ತು ವಿದೇಶಿ ಸ್ವತ್ತುಗಳಿಂದ ಬರುವ ಆದಾಯವನ್ನು ಒಳಗೊಂಡಂತೆ ಫಾರ್ಮ್ ಇಪ್ಪತ್ತಾರು ಎಎಸ್ ಮತ್ತು ಎಐಎಸ್ ನಲ್ಲಿ ವ್ಯತ್ಯಾಸಗಳಿಗೆ ಕಾರಣವಾಗಬಹುದು. ಟಿಡಿಎಸ್ ವರದಿಯಲ್ಲಿನ ವ್ಯತ್ಯಾಸಗಳು, ಅಂದರೆ ಫಾರ್ಮ್ ಟ್ವೆಂಟಿ ಸಿಕ್ಸ್ ಎಎಸ್ ನಲ್ಲಿನ ನಿಜವಾದ ಅಂಕಿಅಂಶಗಳು ಮತ್ತು ರಿಟರ್ನ್ಸ್ ನಲ್ಲಿ ಕ್ಲೈಮ್ ಮಾಡಲಾದ ಟಿಡಿಎಸ್ ನಡುವಿನ ವ್ಯತ್ಯಾಸಗಳು ತೆರಿಗೆ ಸೂಚನೆಗಳಿಗೆ ಕಾರಣವಾಗಬಹುದು. ತೆರಿಗೆದಾರರು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ನೂರ ನಲವತ್ಮೂರು ಒಂದು ಅಡಿಯಲ್ಲಿ ನೋಟಿಸ್ಗಳನ್ನು ಸ್ವೀಕರಿಸುತ್ತಾರೆ. ಇದು ವ್ಯತ್ಯಾಸಗಳ ಅಧಿಸೂಚನೆಯಾಗಿದೆ. ಹೆಚ್ಚಿನ ಮೌಲ್ಯದ ವಹಿವಾಟುಗಳು ಅಥವಾ ಆದಾಯದಲ್ಲಿ ಹಠಾತ್ ಕುಸಿತ, ಹೂಡಿಕೆ ಮಾಡಿದ ದೊಡ್ಡ ಪ್ರಮಾಣದ ಹಣ ಅಥವಾ ವರ್ಷದಿಂದ ವರ್ಷಕ್ಕೆ ಆದಾಯದಲ್ಲಿ ಗಮನಾರ್ಹ ಇಳಿಕೆ ಸ್ವಯಂಚಾಲಿತ ಪರಿಶೀಲನೆಗಳು ಮತ್ತು ಪರಿಶೀಲನೆಗೆ ಕಾರಣವಾಗಬಹುದು. ದಾಖಲೆಗಳನ್ನು ಸಲ್ಲಿಸದಿರುವುದು, ಬ್ಯಾಂಕ್ ಬಡ್ಡಿ ಪ್ರಮಾಣ ಪತ್ರಗಳು, ಬಾಡಿಗೆ ರಶೀದಿಗಳು, ಮ್ಯೂಚುಯಲ್ ಫಂಡ್ ಹೇಳಿಕೆಗಳು, ಬಂಡವಾಳ ಲಾಭದ ಹೇಳಿಕೆಗಳು, ಲಾಭಾಂಶ ಹೇಳಿಕೆಗಳು ಮುಂತಾದ ಪ್ರಮುಖ ದಾಖಲೆಗಳನ್ನು ನಿಗದಿತ ಸಮಯದೊಳಗೆ ಸಲ್ಲಿಸದಿದ್ದರೆ ಅಥವಾ ಈ ಪರಿಶೀಲಿಸದಿದ್ದರೆ ನಿಮ್ಮ ರಿಟರ್ನ್ ಅಮಾನ್ಯವಾಗಬಹುದು.